ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತೇನಪ್ಪ ಇದನ್ನೆಲ್ಲ ತಿನ್ನೋ ಐಟಮ್ ತೋರಿಸ್ತಾ ಇದ್ದಾನ ಅಂತ ಅಂದ್ಕೊಂಡಿದ್ದೀರಾ? ಖಂಡಿತ. ಏನಪ್ಪ ಅಂತಂದರೆ, ನಾವು ಚಿಕ್ಕಂದಿರ್ಬೇಕಾದ್ರೆ ಆ ಪೇಪರ್ ಮಿಠಾಯಿ ಆಗಿರ್ಬೋದು, ಆಮೇಲೆ ಆ ಹುಣಸೆಹಣ್ಣಿನ ಒಂದು ಚಾಕ್ಲೇಟ್ ಆಗಿರ್ಬೋದು, ಶೇಂಗಾ ಚಕ್ಕಿ ಆಗಿರ್ಬೋದು, ಆಮೇಲೆ ಜಾಮೂನು, ಈ ಥರದ ಐಟಮ್ಸ್ನ ನಾವು ಚಿಕ್ಕಂದಿರುವಾಗ ತಿಂತಾ ಇರ್ತೀವಿ. ಅದಾದಮೇಲೆ ದೊಡ್ಡವರಾದ್ಮೇಲೆ ನಾವು ಬೇರೆ ಕಡೆಯಲ್ಲಿ ಹೋಗ್ತೀವಿ, ಅದು ಊರಲ್ಲಿ ಸಿಗೋದು ನಮಗೆ ಸಿಗ್ತಾ ಇರಲ್ಲ. ಆದರೆ ದುಬೈಲಿ ಆ ಥರ ಇಲ್ಲ. ದುಬೈಲಿ ಲುಲು ಹೈಪರ್ ಮಾರ್ಕೆಟ್ ಅಂತ ಇದೆ. ಇಲ್ಲಿ ನಾವು ಚಿಕ್ಕಂದಿರ್ಬೇಕಾದ್ರೆ ಏನೇನೆಲ್ಲ ಐಟಮ್ ಸಿಗ್ತಿತ್ತಲ್ಲ, ಪೇಪರ್ ಮಿಠಾಯಿ ಆ ಥರದ್ದೆಲ್ಲ ಎಲ್ಲ ಐಟಮ್ ಸಿಗುತ್ತೆ ಇಲ್ಲಿ. ಅಲ್ಲಿ ಆಮೇಲೆ ಮತ್ತು ಇನ್ನೊಂದು ಏನಪ್ಪ ಅಂದರೆ, ಇಲ್ಲಿ ಬಂದು ಆಲ್ಮೋಸ್ಟ್ ಅಲ್ಲಿ ಇಂಡಿಯನ್ ಬ್ರ್ಯಾಂಡ್ಸ್ ಜಾಸ್ತಿ ಸಿಗುತ್ತೆ ಈ ಲುಲು ಹೈಪರ್ ಮಾರ್ಕೆಟಲ್ಲಿ. ಪಾರ್ಲೆಜಿ ಬಿಸ್ಕೆಟ್ ಆಗಿರ್ಬೋದು, ಆಮೇಲೆ ಕುರ್ಕುರೆ ಆಗಿರ್ಬೋದು, ಆಮೇಲೆ ನಾವು ಊರಲ್ಲಿ ತಿಂತಾ ಇದ್ವಲ್ಲ ಆ ಚಿಪ್ಸ್ ಕೂಡ ಸಿಗುತ್ತೆ. ಅಂದರೆ ಅಲ್ಲಿ ಲೋಕಲಲ್ಲಿರುವ ಒಂದು ಬ್ರ್ಯಾಂಡ್ ಚಿಪ್ಸ್ ಇರುತ್ತಲ್ಲ, ಅದು ಕೂಡ ಸಿಗುತ್ತೆ. ಆಮೇಲೆ ಊರಿನ ಮಾವಿನ ಹಣ್ಣು ಆಗಿರ್ಬೋದು. ಅಂದರೆ ಆಲ್ಮೋಸ್ಟ್ ಅಲ್ಲಿ ನಾವು ಏನೆಲ್ಲ ಮಿಸ್ ಮಾಡ್ಕೋತಿದ್ದೀವಿ ಅನ್ಕೋತಿದ್ದೀವಿ ಊರದ್ದೆಲ್ಲ, ಅದೆಲ್ಲ ತಿನ್ನೋ ಐಟಮಲ್ಲಿ ನಮ್ಗೆ ಇಲ್ಲಿ ಸಿಗುತ್ತೆ.
ಇದು ಬಂದು ಮಾಲ್ ಆಫ್ ಎಮಿರೇಟ್ಸ್ ಹತ್ರ ಇರುವ ಲುಲು ಮಾರ್ಕೆಟಲ್ಲಿ ಸಿಗುತ್ತೆ. ಇದು ಯಾವುದೇ ಥರ ಆ್ಯಡ್ ಅಲ್ಲ, ಇದು ಒಂಥರ ನನಗೆ ಹೋದಾಗ ಎಕ್ಸ್ಪೀರಿಯನ್ಸ್ ಆಗಿದ್ದನ್ನ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದಲ್ಲಿ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ನಮಸ್ಕಾರ.